ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ಮಧುಗಿರಿ ಸ್ವಾಮೀಜಿಗಳು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಏನು ಗೊತ್ತಾ? ಸೌಜನ್ಯಳ ತಾಯಿಗೆ ನೂರ ಐವತ್ತು ಕೋಟಿ ದುಡ್ಡು ಕೊಟ್ಟಿದ್ದಾರಂತೆ. ಯಾರು ಎಂಬುದು ಎಸ್ ಐ ಟಿ ತಂಡ ಪತ್ತೆ ಹಚ್ಬೇಕಂತೆ. ಕೇಳಿಸ್ಕೊಳ್ಳಿ, ಈ ಹಾಡಿನ ಆಗ್ತಾ ದಯವಿಟ್ಟು ಕೇಳಿಸ್ಕೊಳ್ಳಿ, ನಿಮ್ಗೆ ಅರ್ಥ ಆಗುತ್ತೆ. ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ನೂರ ಐವತ್ತು ಕೋಟಿ, ಆ ನೂರೈವತ್ತು ಕೋಟಿ ಕುಸುಮಾವತಿಯವರ ಮನೆಯಲ್ಲಿ ಎಲ್ಲಿದ್ದಾವೋ, ಅಕೌಂಟಲ್ಲಿದ್ದಾವೋ, ಎಲ್ಲಿದ್ದಾವೋ ಗೊತ್ತಿಲ್ಲ. ಬಟ್ ಎಸ್ ಐ ಟಿ ತನಿಖೆಯಿಂದ ಹೊರಗೆ ಬರ್ತದಂತಂದು ನಮ್ಮ ಮೂ ಸ್ವಾಮೀಜಿಗಳು ಹೇಳಿದ್ದಾರೆ. ಮಧುಗಿರಿ ಸ್ವಾಮೀಜಿಗಳು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ದುಡ್ಡು ಬಂದಿದೆ ನೂರೈವತ್ತು ಕೋಟಿ, ನೂರೈವತ್ತು ಕೋಟಿ, ಒಂದು ರೂಪಾಯಿ ಅಲ್ಲ, ಎರಡು ರೂಪಾಯಿ ಅಲ್ಲ ರೀ, ನೂರೈವತ್ತು ಕೋಟಿ ಇಸ್ಕೊಂಡು ಅತ್ಯಾಚಾರಕ್ಕೆ ತನ್ನ ಮಗಳನ್ನು ಬಿಟ್ಟಿದ್ದಾಳಂತೆ. ಏನು ಹೇಳ್ತಾನೆ, ಬೊಗಳೆ ಬಿಡ್ತಾವನೆ. ಅವನ ಹೇಳಿಕೆಯನ್ನು ಕೇಳಿಸ್ಕೊಂಡ್ರೆ ನಮಗೆ ಹೊಟ್ಟೆ ಉರಿತಾ ಇದೆ. ಕರ್ನಾಟಕ ಜನತೆಗೆ ಹೇಗೆ ಆಗಿರ್ಬೋದು, ಅವರ ಅಮ್ಮನಿಗೆ ಹೇಗಾಗಿರ್ಬೋದು, ಕುಸುಮತಿ ಅವರಿಗೆ ಹೇಗಾಗಿರ್ಬೋದು, ನೀವು ಅರ್ಥ ಮಾಡ್ಕೊಳ್ಳಿ. ನೂರ ಐವತ್ತು ಕೋಟಿ ದುಡ್ಡು ಇಸ್ಕೊಂಡಿದ್ದಾರಂತೆ. ಕುಸುಮತಿ ಅವರ ಅಕೌಂಟಿಗೆ ದುಡ್ಡು ಬಂದಿದ್ದಾವಂತೆ. ಆದರೂ ಸಮೇತ ಏನು ಸುಮ್ಮನೆ ಇರ್ತಾ ಇಲ್ಲ, ಇನ್ನು ದುಡ್ಡು ಬೇಕು ಬೇಕಂತ ಹೋರಾಟ ಮಾಡ್ತಾವಳಂತೆ. ಈ ವಯ ಬೊಗಳೆ ಬಿಡ್ತಾವನೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ನಾನು ಯಾವುದೇ ಸುಳ್ಳು ಹೇಳ್ತಾ ಇಲ್ಲ, ಬಂದಿರತಕ್ಕಂಥ ಮಾಹಿತಿನ ಹೇಳ್ತಾ ಇರೋದು. ನಮಸ್ಕಾರ. ನೋಡಿ.
ಹರಿ ಓಂ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ನಮಸ್ತೆ.
ಹರಿ ಓಂ ಸರ್.
ನಮಸ್ತೆ, ಹೇಳಿ.
ಸರ್, ನಿಮ್ಮ ಸ್ಪೀಚ್ ನೋಡಿ ತುಂಬ ಖುಷಿ ಆಯ್ತು ಇವತ್ತು.
ಧನ್ಯವಾದ. ಎಲ್ಲಿಂದ ಮಾಡ್ತೀರಿ?
ಸರ್, ನಾವು ಈ ಕಡೆಯಿಂದ ಸರ್, ಈ ಕಡೆ ಕೋಲಾರ ಗೊತ್ತಾ ನಿಮಗೆ?
ಹಾ,
ಆ ಕಡೆ ನೋಡಾಯ್ತು, ನಮ್ಗೆ ತುಂಬ ಖುಷಿ ಆಯ್ತು ನಿಮಗೆ ವಿಡಿಯೋ ನೋಡಿ ಅದೆಲ್ಲ.
ಓಕೆ ಓಕೆ,
ನಾವು ಮಂಜುನಾಥ ಸ್ವಾಮಿ ಭಕ್ತರು ನಾವೆಲ್ಲ. ಇದು ಏನು ಮರ್ಮ ಅಂತ ಗೊತ್ತಾಗ್ತಲ್ಲ ಸರ್, ಏನು ಕತೆ ಸರ್ ಇದು?
ಧನ್ಯವಾದ ಧನ್ಯವಾದ.
ಹೋಗ್ಲಿ, ನಾವು ನಮ್ಮ ಮಂಜುನಾಥ ಸ್ವಾಮಿಗೆ ಪ್ರಾಣವೇ ಕೊಡ್ತೀವಿ ಸರ್ ನಾವೆಲ್ಲ, ಸರಿನಾ?
ಏನಿಲ್ಲ, dharmasthala ವನ್ನ dharmasthala ವನ್ನ ಸರ್ಕಾರ ಸ್ವಾಧೀನ ಮಾಡ್ಕೊಂಡ್ರೆ ಅಲ್ಲಿಗೆ ಈ ಸಾಬ್ರಿಗೆ, ಕೃಷಿಯನ್ಗೆ, ದಲಿತರಿಗೆ ಮೀಸಲಾತಿ ಅಡಿಯಲ್ಲಿ ಉದ್ಯೋಗ ಕೊಡ್ಬೋದು.
ಹಾಂ,
ಅಲ್ಲಿ ನಮ್ಮ ಸಿ ಹ್ಮ್ ದಲಿ ಅದೇ ಉದ್ಯೋಗ ಕೊಡೋಕ್ಕೋಸ್ಕರ ಉದ್ಯೋಗ ಕೊಟ್ಟಿದ್ದಾರೆ.
ದಲಿತರಿಗೆ
ಬಟ್ ಸರ್ಕಾರದ ಮೀಸಲಾತಿ ಸಿಗುತ್ತಲ್ಲ, ಈಗ ಒಂದು ಮೂ- ಒಂದು ಲಕ್ಷ ಉದ್ಯೋಗ ಇದೆಯಲ್ವಾ? ದಲಿತ
ಉದ್ಯೋಗ ಯಾರಿಗಾನ ಇರಲಿ, ದಲಿತರಿಗೆ ಏನು ಸರ್ ಕೊಡೋದು ಹೋಗ್ಲಿ ಇದ್ರಲ್ಲಿ?
ಅಲ್ಲಲ್ಲ, ಅವರು ಸರ್ಕಾರ ಸ್ವಾಧೀನ ಪಡಿಸ್ಕೊಂಡು ಮುಸಲ್ಮಾನರಿಗೆ ಮೀಸಲಾತಿ, ಕ್ರಿಶ್ಚಿಯನ್ನರಿಗೆ ಮೀಸಲಾತಿ.
ಹಾಂ, ಹ್ಞೂ, ಓಕೆ
ಅಂದ್ರೆ ಅಲ್ಲಿರ್ತಕ್ಕಂಥ ಈಗ ಏನು ಜಾಬಲ್ಲಿ ಇದಾರಲ್ಲ ಒಳಗಡೆ, ದೇವಸ್ಥಾನದೊಳಗೆ, ಹೊರಗಡೆ, ಅಲ್ಲಿ ಲಾಡ್ಜಲ್ಲಿ ಎಲ್ಲನಾ.
ಓಕೆ. ಇದು ಈ ದೇವಸ್ಥಾನದಲ್ಲಿ ದಲಿತರಿಗೆ ಕೊಡಬಾರ್ದಂತ ಇವರು ಸ್ವಾಮಿಗಳು ತಾನೇ ಇದು?
ಏ, ನೀವು ಅರ್ಥವಾಗಿಲ್ಲ ಕಣ್ರಿ ನಿಮ್ಗೆ. ಈ ಅರ್ಥ ಮಾಡ್ಕೊಳೋ ಶಕ್ತಿ ಇದ್ರೆ ಮಾತಾಡ್ಬೇಕು, ಇದ್ರ ಕೇಳಲೇಬಾರ್ದು.
ಹಾಂ, ಇಲ್ಲ ಇಲ್ಲ ಸ- ನೀವು ದಲಿತರು ಅಂತ ಹೇಳಿದ್ರಲ್ಲ, ಅದಕ್ಕೆ ನಂಗೆ ಗೊತ್ತಾಗಿಲ್ಲ ಏನಂತ.
ರೇ, ದಲಿತರಂದ್ರೆ ಸರ್ಕಾರ ಸ್ವಾಧೀನ ಮಾಡ್ಕೊಂಡ್ರೆ ಮುದ್ರಾ ಇಲಾಖೆಗೆ ತಗೊಂಡಾಗ ಅದ್ರೊಳಗೆ ಮೀಸಲಾತಿ ಕೊಡ ಕೊಡ ಕೊಡ್ತಾರೆ.
ಹಾಂ, ಓ, ಮುದ್ರೆಯಲ್ಲಿ ತಗೊಂಡ್ರೆ ಅಂತ ಹೇಳಿ ಒಂದೇ. ಹಾಂ, ಒಳ ಮೀಸಲಾತಿ ಅಂತ ಹೇಳ್ಬೇಕಲ್ಲ ನೀವು. ನೀವು ನೀವು ಹಂಗೆ ಹೇಳ್ಬಿಟ್ರೆ ಒಂದೇ ಮಾತು ನೀವು ಹೆಂಗೆ ಸರ್ ನೀವು?
ಹಾ
ನಾವೆಲ್ಲ ಮಂಜುನಾಥ ಸ್ವಾಮಿ ಅಭಿಮಾನಿ ಸರ್ ನಾವೆಲ್ಲ.
ಹಾ,
dharmasthalಕ್ಕೆ ನಾವು ಎಷ್ಟೋ ವರ್ಷದಿಂದ ಬರ್ತಾ ನಾವೆಲ್ಲ.
ಇರ್ಲಿ ಇರ್ಲಿ ಇರ್ಲಿ.
ಹಾಂ, ಸರಿನಾ?
ಸಾಬ್ರಿಗೆ, ಒಳಗಡೆ ನಮ್ಮ ಹಿಂದೂಗಳನ್ನ ತೆಗೆದು ಸಾಬ್ರನ್ನ ಹಾಕ್ತಾರೆ, ಕ್ರಿಶ್ಚಿಯನ್ಸ್ ಹಾಕ್ತಾರೆ.
ಹಾ ಸಾಬರ್ನ ಮುಸ್ಲಿಮ್ಸ್ ಅವ್ರನ್ನ. ಹಾ ಓಕೆ ಓಕೆ.
ಹಾ, ಇದು ಒಂದು ಷಡ್ಯಂತ್ರ. ಸರಿ ಬಿಡಿ, ನನ್ನ ಹತ್ರ ಬ್ಯುಸಿ ಇದ್ದೀನಿ, ಮತ್ತೊಮ್ಮೆ ಮಾತಾಡ್ತೀನಿ.
ಏನ್ ಗೊತ್ತಾ ಸರ್ ಇಲ್ಲಿ, ಸರ್ ಏನ್ ಗೊತ್ತಾ ಇಲ್ಲಿ, ಹಲೋ ಏನ್ ಗೊತ್ತಾ ಇಲ್ಲಿ, ನೀವು ಬೆಳಿಗ್ಗೆ ಎಲ್ಲ ವಿಡಿಯೋ ಮಾಡಿದ್ರಲ್ಲ, ಅದು ನಾವೆಲ್ಲ ಒಪ್ಕೊಂಡ್ರೆ ಇಲ್ಲ ಅಂತಲ್ಲ.
ಹೇಳಿ. ಹಾ
ಆದ್ರೂ ನೀವು ನೀವು ಯಾವ್ದು ಮಧುಗಿರಿ ಸ್ವಾಮಿಗಳ ನೀವು?
ಹಾ ಹೌದು.
ಸ್ವಾಮಿಗಳಂದ್ರೆ ಮಠ ಮಠಾಧೀಶರ ಹಿಂಗೆ ಸರ್ ಗೊತ್ತಾಗಿಲ್ಲ ನಮಗೆ
ಏನೋ ಹೇಳ್ರಿ ಮುಂದೆ, ಏನ್ ಆಗ್ಬೇಕ್ರಿ ನಿಮ್ಗೆ ಇವಾಗ ವಿಚಾರ?
ಸರ್. ನೀವು ಕೇಳಪ್ಪ, ನಿಮ್ಗೆ ಪೇಷನ್ಸ್ ಇಲ್ಲ, ನಾವು ಏನು ಹೇಳೋಣ ಹೇಳಿ? ನಾವೇನು
ನಮಗೆ ನಿಮ್ಮಂತ ಲಾ ದಿನಕ್ಕೆ ಒಂದು ಸಾವಿರ ಕಾಲ್ ಬರ್ತಾವೆ, ಎಲ್ಲರಿಗೂ ಉತ್ತರ ಕೊಡಕ್ಕಾಗತ್ತಾ?
ಸರ್ ಹಂಗೆಲ್ಲ ನೀವು ಕೇಳಬಾರ್ದು ಹಂಗೆಲ್ಲ.
ಅದಕ್ಕೆ ಕರೆಕ್ಟಾಗಿ ಏನಾದ್ರು ಒಂದು ಪ್ರಶ್ನೆ ಇದ್ರೆ ಪಟ ಪಟ ಕೇಳಬೇಕು, ಉತ್ತರ ಕೇಳಬೇಕು, ಕಟ್ ಮಾಡ್ಬೇಕು.
ಏನು ಗೊತ್ತಾ, ಸ್ವಾಮಿಗಳಾದ್ಮೇಲೆ ಒಂದು ಪೇಷನ್ಸ್ ಇರ್ಬೇಕು ಕೇಳೋದಕ್ಕೆ, ಸರಿನಾ? ಸುಮ್ಮನೆ ಹೇಳಿ ಬೇಯೋದಲ್ಲ ಅವ್ರೇನೆಲ್ಲ.
ನಿಮ್ ಪ್ರತಿಯೊಬ್ಬರ ಹತ್ರ ಗಂಟೆಗಟ್ಟಲೆ ಮಾತಾಡೋ ಸಮಯ ಇರಲ್ಲ ಯಜಮಾನ್ರೆ. ಫಸ್ಟ್ ಪ್ರತಿಭಟನೆ ನಿಮಗೆ dharmasthala ಭಕ್ತರಾದ್ರೆ ಸೀದಾ dharmasthala ಕ್ಕೆ ಹೋಗಿ ಬಂದ ನೇರವಾಗಿ.
ಸರ್ ಸರ್ ಇಲ್ಲಿ ಕೇಳಿ, ಇಲ್ಲಿ ನೀವು ಸರ್ ಸರ್ ಎರಡು ಎರಡು ನಿಮಿಷ ಎರಡು ನಿಮಿಷ ಮಾತಾಡಿ ಹೋಗಿ.
ಹರಿ ಓಂ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ನಮಸ್ತೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಸರ್, ನಮಸ್ಕಾರ ಮಧುಗಿರಿ ಸ್ವಾಮಿಗಳಿಗೆ.
ನಮಸ್ತೆ ನಮಸ್ತೆ.
ಸರ್ ನಿಮ್ದೆಲ್ಲ ವಿಡಿಯೋ ನೋಡಿದೆ ನಾನು, ಎಲ್ಲ ಮಾತಾಡಿ ನೀವು ಇಲ್ಲ ಅಂತಲ್ಲ.
ಹಾ ಹಾ
ಈಗ ಅಲ್ಲೊಂದು ವಿಷಯ ಹೇಳ್ಬೇಕೈತೆ, ಏನು ಗೊತ್ತಾ ಸರ್, ಅಲ್ಲಿ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೇಳ್ಬೇಕಾಯ್ತಲ್ಲಿ.
ಹಾ ಸೌಜನ್ಯ
ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೇಳ್ಬೇಕಾಯ್ತಲ್ಲಿ.
ಸೌಜನ್ಯ ಒಬ್ಳೆ ನಾನು ಸತ್ತಿರೋದು. ಹದಿಮೂರು ಸಾವಿರದ ಆರ್ನೂರ ಎಂಬತ್ನಾಲ್ಕು ಮಹಿಳೆಯರ ಮೇಲೆ ಹದಿಮೂರು ವರ್ಷದಲ್ಲಿ ಅತ್ಯಾಚಾರ ಆಗಿದೆ. ಮೂರ್ ಸಾವಿರದ ಆರ್ನೂರು ಜನ ಸತ್ತೋಗಿದ್ದಾರೆ.
ಹಾ
ಸೌಜನ್ಯ ಒಬ್ಳು ನ್ಯಾಯ ಸಿಗ್ಲಿಲ್ಲ, ಮಿಕ್ತರಿ ನ್ಯಾಯ ಸಿಗೋದ್ ಬೇಡವಾ?
ಹೌದು ಸರ್, ಎಲ್ಲರಿಗೂ ಸಿಗ್ಬೇಕು ಸರ್, ಇಲ್ಲ ಅಂತಲ್ಲ, ಪ್ರತಿಯೊಬ್ಬರಿಗೂ ಸಿ ಹಾ
ಆ ಮತ್ತೆ ಸುಮ್ನೆ ರೀ. ಸೌಜನ್ಯ ಅಂತೆ ಸೌಜನ್ಯ, ಅವ್ರ ಅಮ್ಮನೇ ಬಲಿ ಕೊಟ್ಟಿರೋದು ಅವಳ ಸೌಜನ್ಯನ.
ಯಾರು?
ಮೂರು ನೂರೈವತ್ತು ರೂಪಾಯಿ ಕೋಟಿಗೆ ನೂರೈವತ್ತು ಕೋಟಿ ರೂಪಾಯಿ ದುಡ್ಡುಗೋಸ್ಕರ ತಾಯಿ ಮಗಳು ಬಲಿ ಕೊಟ್ಟಿರೋದು ಅವ್ರ ಅಮ್ಮ.
ನೂರೈವತ್ತು ರೂಪಾಯಿ ಕೋಟಿ,
ನೂರೈವತ್ತು ಕೋಟಿ ತಗೊಂಡು ಅವ್ರ ಅಮ್ಮ ಸೌಜನ್ಯ ಬಲಿ ಕೊಟ್ಟಿದ್ದಾಳೆ, ನೀವು ಅವಳಿಗೆ ನ್ಯಾಯ ಬೇರೆ ಸಿಗಬೇಕಂತ ಅವ್ರ ಅಮ್ಮನ್ ಕೇಳ್ರಿ.
ನೂರೈವತ್ತು ಕೋಟಿ ತಗೊಂಡಿದ್ದೀನಿ ಮತ್ತೆ ಪ್ರೂಫ್ ಇದೆ, ಹೋಗ್ಲಿ ಸರ್, ಹೋಗ್ಲಿ
ಯಾಕಿಲ್ಲ?
ತಗೊಂಬನ್ನಿ ಸರ್, ಆಯ್ತು ಹೋಗ್ಲಿ, ಏನು ಮಾಡೋದು, ಆಯ್ತು ಮಾಡ್ಲಿ ಬಿಡಿ, ಏನೇ ಎಲ್ಲ ಇಲ್ಲಿ ಎಲ್ಲ ಮಾಡ್ಲಿ ಸರ್.
ಎನ್ I A ತನಿಖೆ ಆಗುತ್ತೀರಿ. ಎನ್ I A ತನಿಖೆ ಆದಾಗ ಎಲ್ಲ ಹೊರಗೆ ಬರುತ್ತೆ.
ಏನು ಗೊತ್ತಾ, ಎಲ್ಲ ಮಂಜುನಾಥ ಸ್ವಾಮಿ ನಮ್ಮ ದೇವ್ರು ಸರ್ ಅವರು, ಸರಿನಾ?
ಹಾ ಏನ್ರಿ
ಮಂಜುನಾಥ ಸ್ವಾಮಿ ನಮ್ಮ ದೇವ್ರವರು. ನೂರೈವತ್ತು ಕೋಟಿ ಏನ್ ತಮಾಷೆನ ಹೋಗ್ಲಿ ಅದು. ಅಯ್ಯೋ ಏನಮ್ಮ.
ತಮಾಷೆ ಅಲ್ಲ, ಸೀರಿಯಸ್ ಆಗಿ ಹೇಳ್ತಾರಲ್ಲ.
ಹೌದು ಸರ್, ಏನ್ ಗೊತ್ತಾ, ನಾವು ಸ್ವಾಮಿಗಳಂತ ನಿಮ್ಗೆ ಫೋನ್ ಮಾಡಿರೋದು.
ಹಾ
ನೂರೈವತ್ತು ಕೋಟಿ ತಮಾಷೆ ಅನ್ಕೊಂಡು ಹೋಗ್ಲಿ, ಇದು ಹೋಗ್ಲಿ, ಇದು ಒಂದು ಕೋಟಿ ಎರಡು ಕೋಟಿ ಎಲ್ಲ ಇದು.
ರೇ, dharmasthalada ಒಂದೊಂದು ವರ್ಷದ ಆದಾಯ ಎಷ್ಟು ಗೊತ್ತಾ?
ಹ್ಮ್ ಹೌದು,
ಎಷ್ಟು?
ಎಷ್ಟಿರ್ಬೋದು ಹೇಳಿ ನೀವೇ, ನಿಮ್ಗೆಲ್ಲ ಲೆಕ್ಕ ಇರ್ತದೆ.
ಹತ್ತು ಸಾವಿರ ಕೋಟಿ ಇದೆ.
ಹದಿನಾರು ಕೋಟಿ ಇದೆ.
ಅದನ್ನ ಅಲ್ಲ, ಹತ್ತು ಸಾವಿರ ಕೋಟಿ ಇದೆ ಒಂದು ವರ್ಷದ ಆದಾಯ.
ಹಾ
ಅದನ್ನ ಸರ್ಕಾರಕ್ಕೆ ಸ್ವಾಧೀನ ಪಡಿಸಿದ್ರೆ ಒಂದ್ ವರ್ಷಕ್ಕೆ ಮೂರ್ ಲಕ್ಷ ಕೋಟಿ ಆದಾಯ ಮಾಡ್ಕೊಂತಾರೆ ಸರ್ಕಾರದವರು.
ಹಾ ಹ್ಮ್
ಅಲ್ಲಿ ಹಿಂದೂಗಳನ್ನ, ಮುಸಲ್ಮಾನರ, ಕ್ರೈಸ್ತರೆಲ್ಲ ತಂದು ತುಂಬ್ತಾರೆ.
ಹಾ ಓಕೆ. ಹಾ
ಅದಕ್ಕೆ ವ್ಯವಸ್ಥಿತವಾದಂತ ಯೋಜನೆ ನಡೀತಾ ಇದೆ.
ನಿಮ್ಗೊಂದು ವಿಷಯ ಹೇಳ್ತೀನಿ ನೋಡಿ, ಹೋಗ್ಲಿ ಆಯ್ತು.
ಹಾ
ನಾವ್ ಹಿಂದೂಗಳಲ್ವ ನಾವೆಲ್ಲ, ನಾವು ಇದಕ್ಕೆ ಹೋಗ್ತಿರೋ, ಮಸೀದಿಗೆ ಹೋಗ್ತೀರಾ ಇಲ್ಲ ಮತ್ತೆ ಇದಕ್ಕೆ ಹೋಗ್ತೀರಾ, ಚರ್ಚಿಗೆ ಹೋಗ್ತೀರಾ?
ಹಾ
ಹೋಗ್ಲಿ ನಾವು
ಮಸೀದಿಗೆ ಹೋಗ್ತಾರಲ್ಲ ಕೆಲವು ಜನ ನಾಮರ್ದ ನನ್ನ ಮಕ್ಕಳು.
ಅಲ್ಲ ಹೋಗ್ತಾರ, ತಾಯಿ ತಾಯಿಸ್ಕೊಂಬರಕ್ ಹೋಗ್ತಾರ, ಇಲ್ಲ ಅಂತಲ್ಲ ನಾನು ಹೇಳ್ತಾ ಇಲ್ಲ.
ಮತ್ತೆ ಇನ್ನೇನು, ಮತ್ತೆ ಮುಗ್ದೋತಲ್ಲ, ಮುಗ್ದೋತಲ್ವಾ?
ಅಲ್ಲ ಸ್ವಾಮಿ, ಏನ್ ಗೊತ್ತಾ, ಇಲ್ಲಿ ಮಕ್ಕಳಿಗೆ ತಾಯಿ ತಾಯಿಸ್ಕೊಂಬರಕ್ ಹೋಗ್ತಾರಲ್ಲೇ, ಮಕ್ಳು ಭಯ ಬಿದ್ದಿ ಏನ್ ಜ್ವರ ಗಿರ ಬಂದ್ರೆ ಹಂಗೆಲ್ಲ ಯಾರು ಬರಲ್ಲ ಸ್ವಾಮಿಗಳೇ, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಸರಿನಾ?
ಹಾ
ಹೇಳೋದಲ್ಲ, ಬಾಯ್ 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 ತಪ್ಪು ಹೇಳೋದಲ್ಲ.
ಹ್ಮ್ ಹ್ಮ್ ಮತ್ ಬಾಯಿ ತಪ್ಪ ಹೇಳೋದಲ್ಲ, ಒಟ್ಟಿಗೆ ಹೇಳ್ ತಿಂತಾರೆ ಸೊಳ್ಳೆ ಮಕ್ಕಳು.
ಯಾಕಂದ್ರೆ ನಾಲ್ಗೆಗೆ ಮೂಳೆ ಇಲ್ಲ. ಯಾರು ಸರ್?
ಸಾವಿರ ಜನ ಅತ್ಯಾಚಾರ ಮಾಡಿ ಕೊಲೆ ಮಾಡೋರು ಅಂತ ಹೇಳಕ್ ಒಟ್ಟಿಗೆ ಹೇಳ್ ತಿಂತಾರೆ ಸೊಳ್ಳೆ ಮಕ್ಕಳು ಅವರು.
ಇವಾಗ ಎಸ್ I T ತನಿಖೆ ಆಗ್ತಾ ಇದೆಯಲ್ಲ.
ತಿಕಾಮಿ ಕಡೆ ಕೈಯೋ.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಇಷ್ಟೊತ್ತು ಈ ವಯ ಯಾವ ಥರ ಬೊಗಳೆ ಬಿಡ್ತಾವನೆ. ಹ್ಞೂ dharmasthala Manjunatha ಸ್ವಾಮಿಯ ಡಬ್ಬಿಯಿಂದ ಈ ವಯನ ಮಠಕ್ಕೆ ಎಷ್ಟು ಹೋಗಿದೆ? ಕುಸುಮಾವತಿ ಅವರಿಗೆ ನೂರೈವತ್ತು ಕೋಟಿ ಹೋಗಿದೆ ಅಂದರೆ ಈ ವಯ ಹಿಂಗೆ ಬೊಗಳೆ ಬಿಡ್ತಾವನಲ್ಲ, ಈ ವಯನ್ಗೆ ಎಷ್ಟು ಕೋಟಿ ಹೋಗಿದೆ ನೀವೇ ಊಹೆ ಮಾಡ್ಕೊಳ್ಳಿ. ಲೆಕ್ಕ ಕೊಡ್ತಾನಂತ ವಯ್ಯ. ಕುಸುಮಾವತಿ ಅವ್ರ ಪಾಪ ಕಣ್ಣೀರು ಹಾಕ್ಕೊಂಡು ಕೇಳ್ತಾ ಇದ್ದಾರೆ, ನನಗಿನ್ನ ಇಪ್ಪತ್ತೈದು ಮೂವತ್ತು ಲಕ್ಷ ಸಾಲ ಇದೆ, ಹೆಂಗೋ ಒಂದು ಜೀವನ ಮಾಡ್ಕೊಂಡು ಬಗೆಹರಿಸ್ಕೊತಿದ್ವಿ, ನಮಗೆ ನ್ಯಾಯ ಬೇಕು, ದುಡ್ಡು ಬೇಡ ಅಂತ ಹೇಳ್ತಿದ್ದಾಳೆ. ನೂರೈವತ್ತು ಕೋಟಿ ಇಸ್ಕೊಂಡಿದ್ದಂತ ಅಪವಾದ ಮಾಡ್ತಾನಲ್ಲ ಇಂಥ ಸ್ವಾಮಿಗಳನ್ನ ಏನು ಮಾಡಬೇಕು? ನಿಮಗೆ ಡಿಸೈಡ್, ನೀವೇ ಡಿಸೈಡ್ ಮಾಡಿ. ಹೊಡಿಬೇಕಾ, ಬಡಿಬೇಕಾ, ನಂಬಬೇಕಾ, ನಂಬಾರ್ದಾ? ಹ್ಞೂ ಈ ಥರ ಅಪವಾದ ಮಾಡ್ತಿದ್ರಲ್ಲ, ಏನು ಅನ್ಬೇಕು ಇವರಿಗೆ? ಇಂಥ ಸ್ವಾಮೀಜಿಗಳನ್ನ ಹೆಂಗೆ ನಂಬ್ಕೊಂಡು ನಾವು ಜೀವನ ಮಾಡಬೇಕು? ಹ್ಞೂ ಸೌಜನ್ಯ ಹೋರಾಟಗಾರರು ದುಡ್ಡಿಗೆ ಗುಲಾಮರಾಗಿದ್ದಾರಾ? ಹ್ಞೂ ಈ ಸೌಜನ್ಯ ಹೋರಾಟಗಾರರಲ್ಲಿ ದುಡ್ಡು ಬಂದಿದ್ದಾವ? <laughs> ಎಲ್ಲ ನಿಮಗೆ ಬಿಟ್ಟಿದ್ದು, ಏನು ಬೇಕಾದ್ರೂ ಅಂದ್ಕೊಳ್ಳಿ. ಇಂಥ ಸ್ವಾಮೀಜಿಗಳು ಮಾತು ನಂಬಿಟ್ರೆ ಸೌಜನ್ಯ ಹೋರಾಟ ಮಾಡ್ತಕ್ಕಂಥವ್ರಿಗೆ ಎಲ್ಲರೂ ದುಡ್ಡು ಹೋಗಿದ್ದಾವೆ, ಅದಕ್ಕೆ ಅವರೆಲ್ಲ ಈ ಥರ ಹೋರಾಟ ಮಾಡ್ತಾವ್ರೆ. ಮತ್ತು ದುಡ್ಡು ಇಸ್ಕೊಳಲ್ಲ ಮತ್ತು ಕುಸುಮಾವತಿ ಅವರು ಹೋರಾಟ ಮಾಡ್ತಿರೋದು, ಮತ್ತು ನಾವು ಕೂಡ ದುಡ್ಡು ಇಸ್ಕೊಂಡಿದ್ವಿ ಹಂಗೆ ಹೋರಾಟ ಮಾಡೋಕ್ಕೆ. ಅದನ್ನೆಲ್ಲ ಕನ್ನಡ ಜನತೆ ನಂಬಿಕೊಂಡು ಅದಕ್ಕೆ ನಮ್ಮ ಮೇಲೆ ಸೌಜನ್ಯ ಹೋರಾಟಗಾರರು ಅಂದರೆ ಒಂಥರ ಶತ್ರುಗಳ ಥರ ನೋಡ್ತಾ ಇದ್ದಾರೆ. ಯಾವುದೋ ಪಾಕಿಸ್ತಾನದಿಂದ ಬಂದಿದ್ದಾರೆ, ಇಲ್ಲಿ ಹಿಂದೂ ಹೆಣ್ಮಗಳ ಮೇಲೆ ಅತ್ಯಾಚಾರ ಆಗಿಲ್ಲ, ಇವರೇ ಬಿಂಬಿಸ್ತಾ ಇದ್ದಾರೆ ದುಡ್ಡಿಗೋಸ್ಕರ ಅಂದ್ಕೊಂಡಿದ್ದಾರೆ. ದಯವಿಟ್ಟು ಈ ಹಾಡನ್ನು ಕೇಳಿಸ್ಕೊಂಡಿದ್ರಲ್ಲ, ನಿಮ್ಗೆ ಏನು ಅನಿಸುತ್ತೆ ಏನು ಬಿಡುತ್ತೋ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಸತ್ಯತೆ ಹೊರಗೆ ಬಂದೇ ಬರುತ್ತೆ ಒಂದಿನ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. ನ್ಯಾಯ ಸಿಕ್ಕಿದರೆ ನಾವ್ಯಾಕೆ ಹೋರಾಟ ಮಾಡ್ತಿದ್ವಿ? ಆ dharmasthaladaಲ್ಲಿ ಆ ಧರ್ಮವೇ ನಡೀತಾ ಇದೆ. ಹಾಡು ಹಗ್ಲತ್ತಲ್ಲೇ ನಮ್ಮ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಇಡೀ ನಮ್ಮ ಜನತೆ ನೋಡಿದೆ, ಕರ್ನಾಟಕ ಜನತೆ ನೋಡಿದೆ. ಹಾಡಹಗ್ಲತ್ತಲ್ಲೇ ಈ ಥರ ಮಾಡಿದರೆ ನನ್ನ ನೈಟು ಒಂಟಿ ಹೆಣ್ಮಕ್ಳು ಸಿಕ್ಕರೆ ಏನು ಮಾಡ್ಬೋದು? ಅದಕ್ಕೋಸ್ಕರನೇ ಅಲ್ಲಿ ಭೀಮ ಬಂದಿರತಕ್ಕಂಥದ್ದು. ಭೀಮ ಬಂದು ಒಂದೊಂದೇ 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 ಬಯಲಿಗೆ ಆಗ್ತಾ ಇದ್ದಾನೆ. ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು.